ಶಿರೂರಲ್ಲಿ ಹೇಳುವ ಮಾತುಗಳೇನಂದ್ರೆ ಸಿದ್ದಪ್ಪಣ್ಣವರು ಬಹಳ ಕಠೋರವಂತ ವ್ಯಕ್ತಿ, ಮಾತುಗಳು ಬಹಳ ಬಿರುಸು ಬರ್ತಾವು.
ಹೌದ್ರಿ ಹೌದ್ರಿ.
ಏನ್ ವ್ಯಕ್ತಿತ್ವನ ಹಂಗ ಬೆಳ್ಕೊಂಡ್ ಬಂತ ಅಥವಾ ಮನೆಯಲ್ಲಿ ಆತರ ತಮಗೆ ಹಿರಿಯರಿಂದ ಆತರ ಬಂತ?
ಹಿರಿಯರ್ಲಿಂದ
ಕಠೋರ ಗುಣಗಳಿಗೆ ಕಾರಣ ಏನು?
ನಮ್ಮ
ಈಗ ಸಿದ್ಧಲಿಂಗೇಶ್ವರ ಅಜ್ಜವ್ರನ್ನ ನೀವು ನೋಡಿರಿ?
ನೋಡಿವಲ್ಲ.
ನೋಡಿ ಹೇಗಿತ್ತು ಅವ್ರ ಒಡನಾಟ? ನಿಮ್ಮ
ಒಡನಾಟ ಭಾರಿ ಇತ್ತು ಅವರು ನಮ್ ಕೂಡ. ನನಗೊಂದು ಚೋಳ ಕಡಿದಿತ್ತು, ಅವರು ಯಾವುದೋ ಒಂದು ಇದಕ್ಕೆ ಸುಳಿಬಾಯಿಗೆ ಹೋಗಿದ್ರು. ನಾನು ಮಾಳಿಗೆ ಮ್ಯಾಗ ಕುತ್ಕೊಂಡು ಅವ್ರು ಬರೋದು ನೋಡ್ಕೊಂತ ಕುಂತಿದ್ದೆ. ಎತ್ತು ಬಂಡೆ ಬರ್ತಿದ್ರು ಅವರು ಬಸ್ ಸ್ಟ್ಯಾಂಡಿಗೆ. ಅವರು ಎತ್ತು ಬಂಡೆ ಬಂತು, ನಾ ಇಳಿದು ಅಜ್ಜಾರ ಕಡೆ ಹೋಗ್ಬೇಕಂದೆ. ಹಂಗ ಅವ್ರ ಗುಡಿ ಮುಟ್ರಾಗ ನಾನು ಸೈಕಲ್ ತಗೊಂಡು ಹೋದ್ನಿ. ಹೋದ ಕೂಡಲೇ ನಾ ಅಮ್ಮಿನ ಗಿಡದ ಅಂಟ್ತಾ ಇದ್ರು. ಮಂತ್ರಿಸಿದ್ರು, ಜಾಡಿಸಿ ಬಿಡಪ್ಪ ಅಂದ್ರು. ಇದು ಟಂಡು ತಿನ್ನೋ ಕಡಿಮೆ ಆಕತ್ತಂದ್ರು. ಆಗಿಂದಾಗ ಕಡಿಮೆ ಆಗಿಬಿಡ್ತಿ.
ಹ್ಞೂ ರೀ.
ಕಡಿಮೆ ಆಗ ನಂಗೆ ಅಪ್ಪಾರು ನಮ್ಮ ಅಪ್ಪಾರು ಸ್ವಲ್ಪ ಚಲೋನ ಇದ್ದರು ರೀ. ಅವರು ನಮ್ಮ ಅಪ್ಪರಿಗೆ ಒಂದು ಹೊಲ, ಬ್ರಾಹ್ಮಣರ ಹೊಲ, ಏಳು ಎಕರೆ ಹೊಲ ಇತ್ತು ನಮ್ಮ ಅಪ್ಪ ತಗೊಂಡಿದ್ರು. ಹನ್ನೊಂದು ಸಾವಿರಕ್ಕೆ ಅವಾಗ ಹನ್ನೊಂದು ಸಾವಿರಕ್ಕೆ ತೊಗೊಂಡ್ರ ಅಂದ್ರೆ ಹಿರಿಯರು ಕೂಡಿ ಬ್ಯಾಡಪ್ಪ ಬಡವದಂತ ಬಿಟ್ಬಿಡು ಅಂದ್ರು. ಇನ್ನೊಬ್ಬ ನಮ್ಮ ಸಂಬಂಧಿಕರು ತೆನೆಣಿಸಿದ್ದ ಸಿದ್ಲಿಂಗಪ್ಪ ಗುಲ್ಗಂಜಿ ಅಂತ, ಅಲ್ಲಿ ಮಾಗಿ ನ್ಯಾಯ ಹಾಕಿದ್ರು ಹಿರಿಯರು ಕೂಡಿ. ಆ ಮಾಗಿ ಗೌಡ್ರನ್ನ ಒಳಗ ಒಳಗ ತಗೊಂಡು ಅದನ್ನ ಹೊಲ ಬಿಟ್ಬಿಡಿ ಅಂಕಪ್ಪ ಬಡವಗ ಉಳಿಲಿ ಅಂದ್ರು. ಒಳ್ಳೆ ಸಿದ್ಲಿಂಗಪ್ಪಗ ಮಾಡಿಬಿಟ್ರು ಟೆನ್ನಿಸಿದ್ದವಾಗ. ನಮ್ಮಪ್ಪ ಬಂದು ಮಕ್ಕೊಂಡ ಮನ್ಯಾಗ ನಿಗ್ಸೆಟ್ಟಪ್ಪ ಅಂತೇಳಿ ಮೆಣಸಿ ಇದ್ರು. ಏ ನಿಗ್ಸೆಟ್ಟಪ್ಪ ಹೆಂಕಪ್ಪರೇ ಮಕ್ಕೊಂಡನ ಅವ್ನು ಹೋಗಿ ಕರ್ಕೊಂಡು ಬಾ ಅಂದ್ರು. ನಮ್ಮ ಮನೆಗೆ ಬಂದರು, ನಮ್ಮವ್ವ ರೊಟ್ಟಿ ಮಾಡ್ತಿದ್ರು. ಬರ್ರಿ ಮಾವರ ಅಂತೇಳಿ ಹಳೆ ಪದ್ಧತಿನ್ಯಾಗ ಅವ್ರಿಗೆ ಕರೆದ್ರು. ಬೆಣ್ಣೆ ರೊಟ್ಟಿ ತಿನ್ನಪ್ಪ ಮಾವ ಅಂದರು. ಇಲ್ಲ ಹೆಂಕಣ್ಣ ಎಲ್ಲಿದಾನ, ಹೆಂಕಣ್ಣ ಎಲ್ಲಿದಾನ ಅಂದ್ರು. ಒಳಗೆ ಮಕ್ಕೊಂಡು ನಾನು ನೋಡ್ ಮಾವ. ಏ ಹೆಂಕಣ್ಣ ಅಪ್ಪಾರ ಬಾ ಅಂತಾರ, ಜಳಕ ಮಾಡಿ ಬಾ ಹೇಳು. ಹಂಗ ಜಳಕ ಮಾಡಿ ಹೋದ್ರು, ಆಶೀರ್ವಾದ ಮಾಡಿದ್ರು. ನಾವು ಹೆಂಗಿದ್ದಾರ ಹಂಗ ಇದೀವಿ.
ಈಗ ಮಠದ ಶಾಲೆ ಇದೆ ಸಿದ್ದೇಶ್ವರ
ಐತಲ್ರಿ, ಹೈಸ್ಕೂಲ್ ಅವ.
ಅಲ್ಲಿ ತಾವು ಉಪಾಧ್ಯಕ್ಷರಾಗಿ
ಹನ್ನೆರಡು ವರ್ಷ ಉಪಾಧ್ಯಕ್ಷ ಅದೀವಿ, ಕೆಲಸ ಮಾಡಿದ್ವಿ.
ಕೆಲಸ ಮಾಡಿದ್ರಿ.
ನಮ್ಮದು ಬಡತನದೊಳಗನ ಅಧ್ಯಕ್ಷತನ ಇದು ಶಾಲೆ ಬೆಳೆದಿತ್ತು. ಹಿಂಗ ನಾವು ಅಧ್ಯಕ್ಷ ಅಜ್ಜಾರಿಗೆ ಹೇಳಿದ್ ನಾನು. ಅವ್ರು ಸಿದ್ಧಲಿಂಗ ಸ್ವಾಮಿಗಳು ಲಿಂಗದಾಗಿ ಮತ್ತು ಚೆನ್ನೂರೇಶ್ವರ ಲಿಂಗದಾಗಿ ಅವಾಗಿಂದ ನನ್ನ ಚೆನ್ನೂರೇಶ್ವರನು ಮಾಡ್ಕೊಂಡಿದ್ರು. ಅವಾಗ ನಾ ನಾನು ಸ್ವಲ್ಪ ಡ್ರಿಂಕ್ಸ್ ಮಾಡ್ತಿದ್ದೆ. ಏನು ಅವ್ರ ಹತ್ರ ಹೋಗುದು ಬಿಡು, ನಮ್ಗೆ ತಕ್ಕ ಅವ್ರು ನೆಡುವುದಿಲ್ಲ ಅಂತೇಳಿ ನಾನು ಹೆದರಿ ಹೋಗಲಿಲ್ಲ. ನಾ ಇಲ್ಲಿ ತೋಟದಾಗ ಇರ್ತಿದ್ನಿ. ಅವ್ರ ಮನೆಗೆ ಅಡ್ಡಾಡ್ರು, ಊರನ ಮನೆಗೆ. ನಮ್ಮ ಅಪ್ಪ ಊರನ ಮನ್ಯಾಗ ಇರ್ತಿದ್ದ. ಏ ದೊಡ್ಡವನ ಭಾಳ ಅಡ್ಡಾಡ್ಸ್ಕೋಬಾರ್ದು, ಒದರ್ಸ್ಕೋಬಾರ್ದು, ಹೋಗಿ ಭೇಟಿ ಆಗಂದ್ರು. ಒಂದ್ ತಿಂಗಳ ನಂತರ ಹೋದ್ನಿ. ಒಂದು ಬಾಯ್ಲೆ ಬುಕ್ಕಕ್ಕೆ ಸಹಿ ಮಾಡಂದ್ರು.
ಯಾಕ್ರಿ ಅಂದೆ. ಅದನ್ನೇನ್ ಮಾಡ್ತೀವಿ ಸಹಿ ಮಾಡಂದ್ರು. ಏ ನನಗೆ ಹೇಳಿದ್ರೆ ಮಾಡ್ತೀನಿ ಅಂದೆ. ಇಲ್ಲ ನೀನು ಉಪಾಧ್ಯಕ್ಷ ಮಾಡೈತಿ, ನೀ ಸಹಿ ಮಾಡಂದ್ರು. ಇಲ್ಲಪ್ಪ ನೀವು ಉಪಾಧ್ಯಕ್ಷ ಮಾಡಿದ್ರೆ ನನಗೆ ನಾ ಹೇಳ್ದಂಗ ನೀವು ನಡ್ಕೋತೀವೋ ನಾವು ನಡ್ಕೋಬೇಕು ಅಂದ್ರೆ ನಾ ಉಪಾಧ್ಯಕ್ಷ ಆಗೋ, ಇಲ್ಲ ಅಂದ್ರೆ ಇಲ್ಲ. ನನಗೆ ಅನಿಸ್ಕೊಂಡು ಗೊತ್ತಾಗೈತಿ, ಮಾಡ್ಲೆ ಸಹಿ, ನೀ ಹೆಂಗೆ ಹೇಳ್ದು ಹಂಗೆ ಹೋಗೋಣ ಅಂದ್ರು. ಮಾಡಿದೆ. ಮುಂದೆ ಹಂಗೆ ಅವ್ರ ನಮ್ಮ ಚಲೋನ ಬಂತು. ಒಂದು ಜಾತ್ರೆ ಮಾಡಿದ್ರು. ಅದು ಸಿದ್ಧಲಿಂಗಪ್ಪನ ಮೂರ್ತಿ ತರಕ್ ಹೋಗಿದ್ವಿ. ಹಂಗ ಜಗಳ ಆತು ಅವ್ರಿಗೆ ನಮಗೆ ಊರಾಗ. ಅದು ಲಿಂಗಾಯತರು ಎಲ್ಲ ಅಡ್ಗೆ ಮಾಡ್ತಿದ್ರು ಅವಾಗ, ಯಾರು ಉಣ್ಣ ಮಾಡ್ತಿದ್ದಿಲ್ಲ. ಅವರು ಒಬ್ಬರು ನಾವ ಯಾಕೆ ಬಾರದು ಅಂತೇಳಿ ಅವ್ರು ತಟಸ್ಥ ಮಾಡಿ ನನ್ನ ಕೂಡ ಹಾಕಿ ಹೇಳಿದ್ರು. ಆದ್ರೆ ಅವರ ನಮ್ಮ ಇದು ಆಯ್ತು. ಅಲ್ಲಿಂದ ನಾನು ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹೋಗ್ಲಿಲ್ಲ. ಮುಂದೆ ಹಂಗೆ ಮತ್ತೆ ಸ್ವಾಮಿಗಳು ಬಂದರು, ಅತಟಿ ಸ್ವಾಮಿಗಳು ಅಂತ. ಅವರು ನಮ್ಮ ಮನೆಗೆ ಬಂದರು. ಬಂದ್ ಕ್ಯಾಟ ಮತ್ತೆ ಇಲ್ಲ ಅಜ್ಜಾರ್ ನಿಮ್ಮ ಒಂದೆರಡು ಆಧಾರ್ ಕಾರ್ಡು ಎರಡು ಫೋಟೋ ಕೊಡು ಅಂದಾರ. ಯಾಕ್ರಪ್ಪ ಅಂದೆ. ಇಲ್ಲ ನಿಮ್ಮನ್ನು ಉಪಾಧ್ಯಕ್ಷ ಮಾಡ್ಯಾರ. ಅಲ್ಲೋ ನಮ್ಗೇನು ಕೇಳಿಲ್ಲ ಮತ್ತೆ ಹೆಂಗ ಮಾಡ್ಯಾರ ಅಂದೆ. ಅದು ಅಪ್ಪರಿಗೆ ಗೊತ್ತ್ರಿ ಅಂದ್ರು. ಮತ್ತೆ ಈಗಿದ್ದ ಅಧ್ಯಕ್ಷರು ಅದಾರಲ್ಪ ಉಪಾಧ್ಯಕ್ಷ ಅಂದೆ. ಪೇಟೆ ಸಾಹೇಬ್ರದ್ದು ಇನ್ನೊಂದು ನಾಲ್ಕು ತಿಂಗಳು ಐತ್ರಿ ಅವ್ರದ್ದು. ಹಂಗಾರ ಆ ನಾಲ್ಕು ತಿಂಗಳು ಮುಗಿಲಿ, ಅವರು ನಮ್ಮ ಊರನ್ನವ್ರು ಅದಾರ, ಅವ್ರು ಮುಗ್ದಿಂದ ಬೇಕಾದ್ರೆ ಮಾಡ್ರಿ, ಇಲ್ಲ ಅಂದ್ರೆ ಬಿಡ್ರಿ, ನಾ ಈಗ ಒಲ್ಲೆ ಅಂತೇಳಿ ಕೈ ಬಿಟ್ಟೆ. ಮುಂದೆ ನಾಲ್ಕು ತಿಂಗಳಿಗೆ ನನ್ನ ಉಪ ಅಪ ಅಧ್ಯಕ್ಷನ ಮಾಡಿದ್ರು. ಕಾರ್ಯಾಧ್ಯಕ್ಷ ಅಂತೇಳಿ ಒಂದು ಕಾನೂನು ತೆಗೆದು ಅವ್ರನ್ನ ಕಾರ್ಯಾಧ್ಯಕ್ಷ ಮಾಡಿದ್ರ, ನಾವು ಉಪಾಧ್ಯಕ್ಷ ಮಾಡಿದ್ರ. ಹಂಗ ನಾವು ಹೇಳಿದ್ದ ಕಾರ್ಯಾಧ್ಯಕ್ಷ ಕೇಳ್ಕೊಂತ ಬಂದ. ಆದ್ರೆ ಎಲ್ಲದು ಡೊನೇಷನ್ ಅಲ್ಲಿ ಮೊದಲು ತಗೊಂತಿದ್ದಿಲ್ಲ, ಅಲ್ಲಿಂದ ಸ್ವಲ್ಪ ಸ್ವಲ್ಪ ಡೊನೇಷನ್ ತಗೊಂಡಿವು. ಏನ್ರಿ ಬಿಲ್ಲರ್ ಬಸ್ಸು ಕಾರ್ಯ ಇದು ಕ್ಲಾರ್ಕ, ಏ ಮೋರ ಅದನ್ನ ಭಾಳ ಪಬ್ಲಿಕ್ನಾಗ ತಗೊಂಡ್ರೆ ನಮ್ಮನ್ನ ಒಳಗೆ ಹಾಕಿಸ್ತಾರ, ಹಂಗ ಅವ್ರು ಕೊಟ್ಟಾಟ ತಗೊಳ್ಳೋಣ ಅಂತ ನನಗೆ ಬೋಧನಾ ಹೇಳಿದ್ರು. ನಾನು ಅವಾಗ ಉತ್ತರ ಕೊಟ್ಟೆ. ಕಾಳದಾಸ ಹೈಸ್ಕೂಲಿಗೆ ಹೋಗಿದ್ದೆ ನಾನು, ದೇವನಂತ ಹೈಸ್ಕೂಲ್ ಅದು ಬದಾಮ್ಯಾಗ. ಮತ್ತೆ ಅಲ್ಲೆಲ್ಲ ಡನ ಡಂಗರ ಹೈಸ್ಕೂಲ್ ಉದ್ಧಾರ ಮಾಡಾಕ ಡೊನೇಷನ್ ತಗೊಂಡ್ರು. ನಾನಾ ಬರ್ಸಿ ಬಂದಿನಿ ಎಂಟೂವರೆ ಲಕ್ಷ ರೂಪಾಯಿ. ಅದಕ್ಕೆ ಆಗ್ಲಿಲ್ಲ, ಹನ್ನೊಂದು ಲಕ್ಷ ಕೊಟ್ಟಿನಿ. ಅವ್ರನ್ನ ಯಾಕೆ ಒಳಗೆ ಹಾಕಿಲ್ಲ, ನಮ್ಮನ್ನ ಯಾಕೆ ಹಾಕ್ತಾರ ಅಂತ ನಾ ಇದ್ರ ಕೇಳಿದ್ನಿ. ನಾನು ಒಬ್ಬ ಹೆಬ್ಬಟ್ನವ, ನೀವೊಬ್ಬ ಗ್ರಾಜುಯೇಟ್ನವ, ಮತ್ ನೀನ ಹಿಂಗೆ ಮಾತಾಡಿದ್ರೆ ಹೆಂಗ, ಏ ನಿಮ್ಗೆ ಹೇಳೋದು ಆಗೋದಿಲ್ಲ ಅಂದ. ಅಲ್ಲಿಂದ ಹಾಗಾಗಿ ಕ್ಲಾರ್ಕ್ ಜಾಗಕ್ಕೆ ಪ್ಯೂನ್ ಜಾಗಕ್ಕೆ ದೀಡ್ ಲಕ್ಷ ತಗೊಂಡಿವು, ಐವತ್ತು ಸಾವಿರ ತಗೊಂಡಿವು, ಕ್ಲಾರ್ಕಿಗೆ ನಾಲ್ಕೂವರೆ ಲಕ್ಷ ತಗೊಂಡಿವು, ಹಾಗೆ ಹದಿನೆಂಟು ಲಕ್ಷ ಕೂಡಿದ್ವು. ಒಂದು ಸಾಲ್ಯಾಗ L K G L K G ಎಂಬತ್ತ ಆರು ಹುಡ್ರಿದ್ದು.
ಅನ್ನೊಂದು ಮೂರು ಕೂಲಿ ಹಾಕಿಸಿ ಎಂಬತ್ತು ಊರ ಅಲ್ಲೊಂದು ಅಲ್ಲಿ ಮಂದಿ ಹಾಕಿ ಇಲ್ಲಿಗೆ ನಮ್ಮದು ಬಂತ್ರಿ.
ಹಾ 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 ಹ್ಮ್ ಹ್ಮ್
ಹಾಗೆ ಮುಂದುವರ್ಸ್ಕೊಂಡು ಬರ್ಬೇಕಂದ್ವಿ. ಊರಾಗ ಸ್ವಾಮಿಗಳಿಗೆ ನಮ್ಗೆ ನ್ಯಾಯ ಬಂತು.
ಹ್ಮ್.
ಸ್ವಾಮಿಗಳು ಊರು ಬಿಟ್ಟು ಹೋದರು.
ಹ್ಮ್ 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 ಹ್ಮ್
ಮುಂದೆ ಇವರು ತಂಡ ಹಿರಿಯರ ಬೇರೆ ಆದರು.
ಹ್ಮ್ ಹ್ಮ್ ಹ್ಮ್
ನಮಗೆ ಪ್ಯಾಟಿ ಶೆಟ್ರು ಏನು ಹೇಳಿದ್ರು, ಕೋಟಿ ವಕೀಲನ ಓಡಿಸಿ ಅಂತ ನಮ್ಮ ಇದ್ರು ಅಂಗಡಿ ಶೇಖಪ್ಪ ಮನ್ಯಾಗ.
ಹಾ ಹಾ
ಆ ಕ್ವಾಟ್ರನರ ಬಾಬು ಅಂಗಡಿ ಶೇಖಪ್ಪ ಪ್ಯಾಟಿ ಸಾಹೇಬ, ನೋಡ್ರಿ ನೀವು ಗಟ್ಟಿದ್ರೆ ನಾವು ಹೇಳ್ತೀವಿ, ಮತ್ತು ನೀವು ಗಟ್ಟಿಲ್ಗೆ ಏ ನಿಮ್ಮ ಹಿಂದೆ ನಾವು ಇರ್ತೀವಿ ಅಂದರು.
ಹ್ಮ್. ಹ್ಮ್ ಹ್ಮ್.
ಹಂಗೆ ಅವರು ವಕೀಲರು ತಾವ ಅಧ್ಯಕ್ಷ ಆಗಿ ಬರ್ಸ್ಕೊಂಡ್ ಬಂದರು.
ಹ್ಮ್ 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 ಹ್ಮ್
ಇದಕ್ಕೆ ಸಹಿ ಮಾಡಂದ್ರು, ನಾವು ಮಾಡೋದಿಲ್ಲ ಅಂದೆ. ಅಲ್ಲಿಗೆ ಅವ್ರಿಗೆ ನಮ್ಗೆ ಬಾಯಿ ಆತು.
ಹ್ಮ್ ಹ್ಮ್
ಮುಂದೆ ಸ್ವಾಮಿಗಳನ್ನ ನಾನಾ ಹೋಗಿ ತೊಗೊಂಡು ಬನ್ನಿ ಚರಂತ್ ಮಾಡಿ ಸ್ವಾಮಿಗಳ ಮುಂದೆ ಹೋಗಿ ಹೇಳಿದರು, ಬೇಡ ಸ್ವಾಮಿ ತಂದು ಊರಾಗ ಇಟ್ಟನ್ರಿವ ಅಂತಂದ್ರು.
ಹ್ಮ್ ಹ್ಮ್
ಅವ್ರಿಗೆ ನಿಮ್ಗೆ ಏಸಿದಪ್ಪ ಬೇಡ ಸ್ವಾಮಿ ತಂದು ನೀನು ಊರಾಗ ಸ್ವಾಮಿ ತಂದಿ ಅಂತ ಯಾಕೆ ಬೇಕಾಗಿತ್ತು ಅಂತ ಕೇಳಿದ್ರು.
ಹ್ಮ್ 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 ಹ್ಮ್
ಅದು ನನ್ನ ಊರ್ರಿ, ನನ್ನ ಊರಾರ ಕೇಳಿ ನಿಮ್ಗೆ ಯಾಕೆ ಬೇಕು ಅಂತ ಅವ್ರಿಗೆ ಹೇಳಿನಿ.
ಹ್ಮ್. ಹ್ಮ್
ಅವ್ರಂದ ಅವ್ನು ನಾವೊಂದಂದು ಅದು ದೂರ ಹೋತು.
Okay.
ಅಲ್ಲಿಂದ ಅವ್ರಿಗೆ ನಮ್ಗೆ ಮಾತಿಲ್ಲ.
ಹ್ಮ್ ಓಹೋ ಹೋ ಹೋ ಹೋ
ಚರಂತ್ ಮಾಡಿ ಸ್ವಾಮಿಗಳಿಗೆ ನಮಗೆ ಎಷ್ಟು ಕಠೋರ ಬಂದಿವಿ.
ಹ್ಮ್ ಹ್ಮ್ ಈಗ ಶಿ- ಶಿರೂರಲ್ಲಿ ಆ, ಹೇಳುವ ಮಾತುಗಳೇನಂದ್ರೆ ಸಿದ್ದಪ್ಪಣ್ಣವರು ಬಹಳ ಕಠೋರವಂತ ವ್ಯಕ್ತಿ, ಮಾತುಗಳು ಬಹಳ ಬಿರುಸು ಬರ್ತಾವು.
ಹೌದ್ರಿ.
ಹ?
ಹೌದ್ರಿ.
ಆ, ಏನ್ ವ್ಯಕ್ತಿತ್ವನ ಹಂಗ ಬೆಳ್ಕೊಂಡ್ ಬಂತ ಅಥವಾ ಮನೆಯಲ್ಲಿ ಆ ತರ ತಮಗೆ ಹಿರಿಯರಿಂದ ಆ ತರ ಬಂತ? ಅಂದ್ರೆ ಕಠೋರ ಆ, ಗುಣಗಳಿಗೆ ಕಾರಣ ಏನು ಅಂತ?
ಹಿರಿಯರ್ಲಿಂದ ನಾವು ನಮ್ಮ ತಂದೆಯವರು ಕಠೋರ ಇದ್ರು, ಅವರು ಬಡಕಿದ್ರು, ಯಾರಿಗೂ ಹೆದರ್ಲಾರ್ದನ ಹ- ನಿಷ್ಠಾವಂತಾಗಿ ಹೆರೆತನ ಮಾಡ್ತಿದ್ರು.
ಹಾ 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 ಹಾ.
ಅದನ್ನ ನಾನು ಅವ್ರು ಮುಂದುವರ್ಸ್ಕೊಂಡು ಇಲ್ಲಿವರೆಗೂ ಬಂದ್ರು.
ಹ್ಮ್ ಹ್ಮ್
ನಾನು ನಿಷ್ಠಾವಂತ.
ಹಾ, ಹಾ.
ಎಷ್ಟು ಆಫೀಸ್ ನಾನು ನಾಲ್ಕು ಅಧ್ಯಕ್ಷ ಆದ್ರೂ ಒಂದು ಪೈಸಾ ನಾ ಮುಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾಗ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆದಾಗ ಎಂಬತ್ತು ಲಕ್ಷ ರೂಪಾಯಿ ಬಂದಿತ್ತು.
ಹ್ಮ್. ಹ್ಮ್.
ಅವಾಗ ನಮ್ಮ ಭೂಮಿ ಕಿಮ್ಮತ್ತು ಮೂವತ್ತು ಸಾವಿರ ರೂಪಾಯಿಗೆ ಒಂದು ಕೂರು ಹೊಲ ಬರ್ತಿದ್ದು.
ಹ್ಮ್ ಹ್ಮ್
ಆ ಎಂಬತ್ತು ಲಕ್ಷದಾಗ ಒಂದು ಕೂರು ಹೊಲ ಆರಾಳಿ ಚಿಕ್ಕಿ ಯಾವ್ದಕ್ಕೆ ಬರ್ತೈತಿ ಅದನ್ನ ನಿನಗೆ ಹಚ್ತೀವಿ ಅಂದರು.
ಹ್ಮ್, ಹ್ಮ್.
ನಾನು ಏನು ಮುಟ್ಟಂಗಿಲ್ಲಪ್ಪ, ಅದು ಗೌರ್ಮೆಂಟ್ಗೆ ಹೊಳ್ಳಿ ಹೋಗ್ಲಿ, ಅದನ್ನ ಏನು ಹೆಸರು ಹೇಳಿ ಎದಕ್ಕೆ ಬಂದೈತಿ, ಅದನ್ನ ಎದಕ್ಕೆ ಉಪಯೋಗ ಮಾಡ್ಬೇಕು ಅನ್ನೋದು ನನ್ನ ಸ್ವಾರ್ಥ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್
ಅವ್ರ ಸ್ವಾರ್ಥಕ್ಕೆ ಬರಲಿಲ್ಲ, ನಾನು ತಳಗಿಳಿಸ್ಬಿಟ್ಟೆ.
ಹ್ಮ್ ಹ್ಮ್ ಹ್ಮ್
ಇಷ್ಟು ಘಟನೆ ಆಗ್ಯಾವ್ರಿ ನಮ್ಮ.
ಹ್ಮ್ ಹ್ಮ್ ಅಂದ್ರೆ ಮಾತುಗಳು ಕಠೋರವಾಗಿರ್ಬೋದು, ಆದ್ರೆ ಅದರಿಂದ ಒಂದು ಒಳ್ಳೇದೇನಿರುತ್ತೆ.
ಹೃದಯದೊಳಗೆ ಹೊಲಸಿಲ್ಲ.
Right right.
ಮಾತ್ ಮಾತ್ರ ಬಿರ್ಸ, ನಮ್ಮರಿರ್ಲಿ ನಿಮ್ಮರಿರ್ಲಿ ಯಾವ ಜಾತಿನೂ ಇರ್ಲಿ, ನಮ್ಮದು ಬಿರ್ಸನ.
ಹಾ, ಹಾ. ಓಕೆ ಹ್ಮ್ ಸರಿ ಸರಿ ಸರಿ
ಸರಿ ಇದ್ನಪ್ಪ ಅಂದ್ರೆ ಅಗದಿ ಅವಾಗ ಆ, ಸಂಬಂಧ ಕೊಟ್ಟು ಬ- ಬೆಳೆಸ್ತೀವಿ.
ಹಾ ಹಾ ಹಾ
ಸರಿ ಇರ್ಲಿಲ್ಲ ಅಂದ್ರೆ ಬಾ ಅಂತೀವಿ, ಬಾರಪ್ಪ ನೋಡೋಣ ಅಂತೀವಿ.
ಹಾ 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 ಹಾ
ಈಗ ಹಿಂದೆ ಒಂದು ನೂರು ವರ್ಷದ ಹಿಂದೆ ಒಂದು ಮೂವತ್ತು ಕುರಿ ಟೆನೆನ್ಸಿ ಹೊಲ ನಾ ಇಲ್ಲೇ ಅಪ್ಸತ್ ಮಾಡೇ ಬಿಡಿಸೀನಿ.
ಹ್ಞೂ. ಹ್ಮ್ ಹ್ಮ್ ಹ್ಮ್
ನಂದ ಅವ್ರು bagalkot ಹೋದ್ರು ಖರ್ಚು ನಂದ, ಎಲ್ಲ ನಂದ, ಅವ್ರದ್ದು ಒಂದು ಪೈಸಾ ನಾ ಇಸ್ಕೊಂಡಿಲ್ಲ.
ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ ಹ್ಮ್ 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 ಹ್ಮ್.